ಶ್ರೀ ಗುರುಭ್ಯೋ ನಮಃ. ಓಂ ಬ್ರಹ್ಮಸೂತ್ರ ಪ್ರಣೇತಾರಂ ಪರಮಜ್ಞಾನ ಸಂಯುತಂ ಕೃಷ್ಣದ್ವೈಪಾಯನಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಎಂಬತ್ತೊಂದನೆಯ ಭಾಗ. ಭೂದೇವಿಯು, ದೇವದೇವನೇ,ನೀನು ನನ್ನನ್ನು ಪಾತಾಳದಿಂದ ರಕ್ಷಿಸಿ ಆದಿಶೇಷನ ಸಾವಿರ ಹೆಡೆಗಳ ಮೇಲೆ ನನ್ನನ್ನಿರಿಸಿ ನನಗೆ ಸಹಾಯಕರಾಗಿ ಸಪ್ತ ಪರ್ವತಗಳನ್ನೂ ಕೊಟ್ಟು ಸ್ಥಿರಗೊಳಿಸಿರುವೆ. ಅವೆಲ್ಲವೂ ನಿನ್ನ ಅಂಶಗಳಾದುದರಿಂದ ನನ್ನನ್ನು ಧರಿಸುವ ಶಕ್ತಿಯನ್ನು ಹೊಂದಿವೆ. ನನಗೆ ಆಧಾರಭೂತವಾದ ಪರ್ವತಗಳಲ್ಲಿ ಮುಖ್ಯವಾದವು ಯಾವುವು? ದಯಮಾಡಿ ತಿಳಿಸು ಎಂದು ಕೇಳಿದಳು. ವರಾಹಸ್ವಾಮಿಯು, ಭೂದೇವಿಯೇ, ಸುಮೇರು, ಹಿಮವಂತ, ವಿಂಧ್ಯ, ಮಂದರ, ಗಂಧಮಾದನ, ಸಾಲಗ್ರಾಮ, ಚಿತ್ರಕೂಟ, ಮಾಲ್ಯವಂತ, ಪಾರಿಯಾತ್ರಕ, ಮಹೇಂದ್ರ, ಮಲಯ, ಸಹ್ಯ, ಸಿಂಹಾದ್ರಿ ಮತ್ತು ರೈವತ, ಮೇರುಪುತ್ರ, ಅಂಜನಶೈಲ ಇವು ಮಹತ್ತರವಾದವು. ನಿನಗೆ ಆಧಾರಭೂತಗಳಾದ ಉತ್ತಮ ಪರ್ವತಗಳು. ಇವು ನನ್ನಿಂದಲೂ ದೇವಸಮೂಹ ಮಹರ್ಷಿಗಳಿಂದಲೂ ನಿತ್ಯವೂ ಸೇವಿಸಲ್ಪಡುತ್ತಿವೆ. ಇವುಗಳಲ್ಲಿ ಉತ್ತರ ದಿಕ್ಕಿನಲ್ಲಿರುವ ಸಾಲಗ್ರಾಮ, ಸಿಂಹಾದ್ರಿ, ಗಂಧಮಾದನ, ದಕ್ಷಿಣ ದಿಕ್ಕಿನಲ್ಲಿರುವ ಕ್ಷೀರ ನದಿಯ ಸಮೀಪ ಇರುವ ಅರುಣಾಚಲ, ಹಸ್ತಿಶೈಲ, ಗೃಧ್ರಾದ್ರಿ, ಘಟಕಾಚಲ, ಹಸ್ತಿಶೈಲಕ್ಕೆ ಉತ್ತರದಲ್ಲಿ ಐದು ಯೋಜನ ದೂರದಲ್ಲಿ ಸುವರ್ಣಮುಖಿ ಎಂಬ ನದಿಯು ಪ್ರವಹಿಸುತ್ತದೆ. ಈ ನದಿಯ ಉತ್ತರ ತೀರದಲ್ಲಿ ಕಮಲ ಎಂಬ ಸರೋವರವಿದೆ. ಇದರ ದಡದಲ್ಲಿಯೇ ಶುಕ ಮಹರ್ಷಿಗೆ ವರಪ್ರದಾನ ಮಾಡಿದ ಮಹಾವಿಷ್ಣುವು ಬಲರಾಮನೊಂದಿಗೆ ಶ್ರೀಕೃಷ್ಣನ ರೂಪದಿಂದ ನೆಲೆಸಿ ಭಕ್ತರ ಕಷ್ಟಗಳನ್ನು ನಿವಾರಿಸುತ್ತಿರುವನು. ಕಮಲ ಸರೋವರದ ಉತ್ತರಕ್ಕೆ ಎರಡೂವರೆ ಕ್ರೋಶಗಳ ದೂರದಲ್ಲಿ ಹರಿಚಂದನ ವೃಕ್ಷಗಳ ಸುಂದರವಾದ ಅರಣ್ಯವೂ ಶ್ರೀಮನ್ನಾರಾಯಣನಿಗೆ ಪರಮಪ್ರಿಯವೂ ಅವನ ನಿವಾಸವೂ ಆದ ವೆಂಕಟಾಚಲ ಎಂಬ ಪರ್ವತವಿದೆ. ಇಲ್ಲಿ ಸಕಲ ದೇವಗಣಗಳು, ವಸಿಷ್ಠಾದಿ ಮಹರ್ಷಿಗಳು, ಸಿದ್ಧರು, ಸಾಧ್ಯರು, ಮಾರುತರು, ದೈತ್ಯ ದಾನವರು, ರಂಭಾದಿ ಅಪ್ಸರೆಯರು ವಾಸ ಮಾಡುತ್ತಿರುವರು. ಅನೇಕ ನಾಗರು, ಕಿನ್ನರರು, ಗರುಡ ಇಲ್ಲಿ ತಪಸ್ಸು ಮಾಡುತ್ತಾ ಇರುತ್ತಾರೆ. ಅಲ್ಲಿ ಈ ದೇವತೆಗಳಿಂದ ಅಧಿಷ್ಠಿತಳಾಗಿ ದರ್ಶನ ಮಾತ್ರದಿಂದಲೇ ಪುಣ್ಯವನ್ನು ಸಂಪಾದಿಸಿಕೊಡುವ ಸಕಲ ತೀರ್ಥಗಳೂ ಇವೆ. ಅವುಗಳಲ್ಲಿ ಚಕ್ರತೀರ್ಥ, ದೈವತೀರ್ಥ, ಆಕಾಶಗಂಗೆ, ಕುಮಾರಧಾರ, ಪಾಪನಾಶನ ತೀರ್ಥ, ಪಾಂಡವ ತೀರ್ಥ, ಸ್ವಾಮಿ ಪುಷ್ಕರಣಿ ಈ ಏಳು ತೀರ್ಥಗಳು ವೆಂಕಟಾಚಲಗಿರಿಯಲ್ಲಿರುವ ಶ್ರೇಷ್ಠ ತೀರ್ಥಗಳಾಗಿವೆ. ಭೂದೇವಿಯೇ, ಸ್ವಾಮಿ ಪುಷ್ಕರಣಿಯ ಪಶ್ಚಿಮ ತೀರದಲ್ಲಿ ನಾನು ನಿನ್ನೊಡನೆ ನೆಲೆಸುವೆನು. ತೀರ್ಥದ ದಕ್ಷಿಣಕ್ಕೆ ಜಗನ್ನಾಥನಾದ ಶ್ರೀನಿವಾಸನು ವಾಸ ಮಾಡುವನು. ವೆಂಕಟಾಚಲದಲ್ಲಿ ಇವಲ್ಲದೆ ಅರವತ್ತಾರು ಕೋಟಿ ತೀರ್ಥಗಳು ಒಂದಾಗಿ ಸೇರಿಕೊಂಡು ನೆಲೆಸಿವೆ. ಹೀಗೆಂದು ಹೇಳಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.